Hi hello friends, welcome back to my new blog. ಇವತ್ತಿನ ಬ್ಲಾಗ್ ಒಮ್ಮಕ್ಲೆ ರಾತ್ರಿ ಸ್ಟಾರ್ಟ್ ಮಾಡೇವ್ರಿ. ಯಾಕಂತಂದ್ರೆ ಹಗಲಿ ಬ್ಲಾಗ್ ಶೂಟ್ ಮಾಡೋಕ್ಕಾಗಲಿಲ್ಲ, ಹಿಂಗಾಗಿ ಒಮ್ಮಕ್ಲೆ ರಾತ್ರಿ ಶೂಟ್ ಮಾಡೇವಿ. ಇಷ್ಟೋತನ ನಮ್ಮ ಸೊಸಿಗೆ ಊಟ ಮಾಡ್ಸಕ್ಕೆ ಒಂದು ಯುದ್ಧನ ನಡೀತ್ರಿ. ಒಂದು ಅರ್ಧ ಊಟ ಮಾಡಿದ್ಲು, ಅರ್ಧ ಉಂಡಿಲ್ಲ. ನಮ್ಮ ತಮ್ಮಾಜಿ ಓಡ್ಕೊಳಕತ್ತಾನ, ಊದ್ಕೊಳಕತ್ತಾನ. ಮನು ಹಾಯ್ ಮಾಡು.
ಹಾಯ್.
ನಮ್ಮ ತಮ್ಮ ಪಾಪ ಹೆಂಗೆ ಚೂರ ನೋಡ್ರಿ, ಇಲ್ಲೇ ಗಲ್ಲಕ್ಕದು ಕಾಣ್ಲಿಕತ್ತಿಲ್ಲ ಅನ್ಸತ್ತದ, ಇಲ್ಲಿ ಕಾಣ್ತತ್ ನೋಡ್ರಿ.
ಹೋಲ್ ಬಿಡು.
ಈ ಕಡೆ ನೋಡ್ರಿ, ಆ ಕಲೆಗೆ ರಾಯಬಾರಿ. ಹಾ ಹಾ ಅಷ್ಟು dangerous ಸೊಸಿ ಅದಾಳ್ರಿ ನಮ್ಗೆ. ಭಾಳ ಅಂದ್ರೆ ಭಾಳ dangerous ಅದಾಳ ಈಕಿ. ಈಕಿ ಮಕ ನೋಡ್ಕೊಂಬಿಡ್ರಿ ಈಕಿದು ಹೆಂಗದ ನೋಡ್ರಿ ಈಕಿ. ನಮ್ಮ ಮನು ಈಗ ನ್ಯಾಯ ಕೇಳಕ್ ಬಂದಾನ್ರಿ, ನನ್ನ ಚೂರ್ತಿಯ ಅಂತಂದು.
ನನ್ನ ಚೂರ್ತಿಯ?
ಆಕಿ ಏನು ಮಾಡ್ಬೇಕು, ಆಕಿ ಕೆಲಸ ಮಾಡಿಬಿಟ್ಟಿರ್ತಾಳ ಆಕಿ. ಭಾಳ dangerous ಸೊಸಿ ಈಕಿ ನಮಗೆ.
ನನ್ನ ಹೆಂಗೆ ಚೂರಿದೀನಿ?
ಭಾಳ ಇಂಟೆಲಿಜೆನ್ಸ್ ಸೊಸಿ ಅದಾಳ್ರಿ ಈಕಿ.
ನನ್ನ ಹೆಂಗೆ ಚೂರಿ ನನ್ನ ಹೆಂಗೆ ಚೂರಿದೀನಿ ಹೇಳ ನೀ. ನನ್ನ ಹೆಂಗೆ ಚೂರಿದೀನಿ? ಏ ಆ ಚೂರ್ತಿಯ ಚೂರ್ತಿ.
ಇಬ್ರು ನ್ಯಾಯ ಮಾತಾಡಕತ್ತಾರ್ರಿ. ಅಯ್ಯೋ ಹ್ಮ್ ಅಯ್ಯೋ, ಹೊಡದ್ನಾ ಹೊಡದ್ನಾ ನಿಂಗ? ಹಾ ಬೇಬಿ,
ಮಾರಿ ಹೆಂಗೆ ಮಾಡ್ತಾವ ನೋಡಿ.
ಹಾ ಶಟ್ಕೊಂಡ್ರಿ ಈಗ ಆಕಿ. ನಮ್ಮ ಮನು ಗುಟ್ಟಕ್ಕಿನ ಮ್ಯಾಗ ಮಾತಾಡೋಲ್ಲ ಆಕಿ. ಮನು, ನಾನು ಈ ಕುಟಕ್ ಮಾತಾಡೋದಿಲ್ಲ, ಹೋಗ್ಬಿಡ್ ನೀನ್.
ಹೋಗ್ ಬ್ಯಾಡ ಹೋಗ.
ಏಯ್ ನನಗ ಹೊಡಿತಿ? ಐತ್ ತಡಿಯಪ್ಪಿ, ನೀನ್ ಮಾಡ್ದಂತ ತಡಿ ನಿನಗೆ. ಹೆಂಗ್ ನೋಡ್ತಾವಡ್ರಿ ಆಕಿ, ಭಾಳ ಲುಕ್ ಕೊಡ್ತಾಳಕಿ.
ಎಲ್ಲಿ ಕತ್ಲ ಬರ್ತದ ಅಲ್ಲಿ ನಿಂದ.
ಅಡಿಗೆ ಮನ್ಯಾಗ ನಮ್ಮ ಮಮ್ಮಿ ಊಟಕ್ಕೆ ಏನು ಮಾಡ್ಲಿಕ್ಕತ್ತಾರಂದ್ರ ಚಪಾತಿ ಮಾಡ್ಲಿಕ್ಕತ್ತಾರ, ಬದ್ನಿಕಾಯಿ ಪಲ್ಯ, ಅನ್ನ ಸಾಂಬಾರ್. ಹಾಯ್ ಮಾಡ. ಒಟ್ಟ ಕ್ಯಾಮ್ರಾಕಂದ್ರ ಆಕಿ ಪೋಸ್ ಕೊಡ್ತಾಳ ಆಕಿ. ನಮ್ಮ ಬೇಬಿ ಗುಡ್ ಗರ್ಲ್ ಇರ್ತದೆ, good girl, good girl baby. ನಮ್ಮ ಬೇಬಿಗೆ ಪಾಪ ಒಂದು ನಾಲ್ಕು ದಿವಸ ಆತ್ರಿ ಈಗ ಆರಾಮಿಲ್ದಂಗೆ ಆಗಿ ನೆಗಡಿ ಆಗ್ಬಿಟ್ಟೈತಿ, ಮೂಗು ಸ್ವೈ ಸ್ವೈ ಅನ್ನಕತ್ತೈತಿ. ಈಗ ಸ್ವಲ್ಪ ರಿಕವರ್ ಆಗೈತಿ. ನಿದ್ದೆ ಬಂತಕ್ಕಿಗೆ ಅದು ಮಕ್ಕೊಳಲಕ್ಕಿ. ನಿದ್ದೆ ಬಂದಂಗೆ ಡೌ ಮಾಡ್ತಾಳ ಆಕಿ. ಡೌ ರಾಣಿ ಡೌ ಮಾಡ್ತಾಳ, ಅದ್ರ ನಿದ್ದೆ ಬರುಂಗ್ಲಕ್ಕಿಗೆ. ಒಂದು ತಾಸು ಮಕ್ಕೊಳ್ಸಿದ್ರೆ, ಒಂದು ತಾಸು ಮಗ್ಸಾಕ್ ತೊಗೊಂಡ್ರೆ ಹತ್ತು ನಿಮಿಷ ಮಕ್ಕೊಂತಾಳ ಆಕಿ. ಸ್ಟಾರ್ಟ್ ಆತ. ಅವ್ವ, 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 ಕಡಿ ಕಡ್ದು ಹಿಡ್ದಿಯಾ? ಭಾಳ ಡೇಂಜರ್ ಅದ ಆಕಿ, ಕಡ್ದ ಬಿಡ್ತಾಳ ಆಕಿ. ಹಲ್ಲು ಇದ್ದಿದ್ರಂತೂ ಮುಗ್ದ ಹೋತ್ ನಮ್ಮ ಪರಿಸ್ಥಿತಿ. ಹ್ಮ್ ನೋಡಿದ್ರಿ ಇಲ್ರಿ ನಮ್ಮ ಸೊಸಿ ಎತ್ತಾಕಿ ಅದಾಳ ಅಂತಂದು. ಭಾಳ ಅಂದ್ರೆ ಭಾಳ dangerous ಅದಾಳ ಆಕಿ. ಹಲ್ಲು ಗಿಲ್ ಇದ್ ಬಿಟ್ಟಿದ್ರಂಕು ಗಲ್ಲ ಮುಗ್ದ ಹೋದಂಗ ನಮ್ಮ.
ನಾ ಎತ್ಕೊಂಡೆ ನಾ ಎತ್ಕೊಂಡೆ.
ಹೆಂಗ್ ಮಾಡ್ತಾವ ನೋಡ್ರಿ ಈಗ ನಮ್ಮ ತಮ್ಮ ಎತ್ಕೊಂಡ್ರ. ನಮ್ಮ ತಮ್ಮ ಎತ್ಕೊಂಡಾನ ಹೆಂಗ್ ಮಾಡ್ತಾವ ನೋಡಂಗ ಈಗ. The, the, the. ಸಿಟ್ಟು ಬಂದ್ರ ಆಕಿ ಯಾರು ಕೇಳಂಗಿಲ್ರಿ ಆಕಿ. ಅಂತ ಸೊಸಿ ಅದಾಳ ಆಕಿ ನಮ್ಮ ಸೊಸಿ. ನಾವೇನ್ರ ಎತ್ಕೊಳಕತ್ತಂದ್ರ ಅವ್ರ ಅವನ್ ಕಡೆ ಬಿಟ್ಟು ನಮ್ಮ ಕಡೆ ಹೊಳಂಗೆ ಇಲ್ರಿ ಆಕಿ ಒಟ್ಟ. ಇವತ್ತ ಸಂಡೇ ಇರೋದ್ರಿಂದ ಜಿಮ್ನು ಹೋಗ್ಲಿಲ್ರಿ ಇವತ್ತ, ರೆಸ್ಟ್ ಪೂರಾ. ಮತ್ತು ನಾಳೆಯಿಂದ ಹೋಗ್ಬೇಕು, ನಾಳೆ ನೋಡ್ಬೇಕು, ನಾಳೆ ಬೆಳಿಗ್ಗಿಂದ ಹೋಗ್ಬೇಕು ಅನ್ಕೊಂಡನಿ, ಏನಕತ್ತೆ ಗೊತ್ತಿಲ್ಲ. ಬೆಳಿಗ್ಗೆ ಅನುಕೂಲ ಆದ್ರೆ ಬೆಳಿಗ್ಗೆ ಹೋಗ್ಕನಿ, ಸಾಯಂಕಾಲ ಅನುಕೂಲ ಆದ್ರೆ ಸಾಯಂಕಾಲ ಹೋಗ್ಕನಿ. ನೋಡ್ತಾಳೆ ಈಗ ನಾವೆಲ್ಲರೂ ಎತ್ಕೊಂತೀವ್ರ ಅಂತಂದು ನಮ್ಮನ್ನ ನೋಡಿ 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 ಆಮೇಲೆ ಅವ್ರ ಒಂದ್ ಕಡೆ ಹೋತಾ. ಹೌದಿಲ್ಲ ಬಿಡ್ಲೆ ನಮ್ ಗಲ್ಲಕ್ಕೆ ನೀನ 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 ಓಯ್ ಡಿಂಗು, ಇಲ್ಲ ಹಾಯ್ ಮಾಡ. ಓಯ್, ಆಕಿ ಬೇಕಂತಾರ ನೋಡಂಗಲ್ಲ ಅಂತಕ್ಕೆ ಅದಾಳ. ಈಗ ನೋಡ್ತಾಳ ನಮ್ಮನ್ನ. ನೋಡು ಟೈಮ್ನಾಗ ನೋಡಂದ್ರ ನೋಡಂಗಲ್ಲ. ನಡಿ ಒಳಗೆ ನಡಿ ನಡಿ. ಮತ್ತೆ ಒಂದು ಪುಸ್ತಕ ಓದಾಕತ್ತಿದ್ದೆ ನಾನು. ಯಾವ್ದಂತಂದ್ರೆ ಓದಾಕತ್ತ ಓದಾಕ ಸ್ಟಾರ್ಟ್ ಮಾಡೇನಿ, ಒಂದು ಎರಡು ದಿವಸ ಆತು. ಒಂದು ಮೂರು ಪೇಜ್ ಓದೇನಿ. ಯಾವ್ದಪ್ಪ ಅಂತಂದ್ರೆ ಅದು ಬುಕ್ ಕಾರ್ವಲು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರು ಬರೆದಿದ್ದೆ. ಸ್ಟೋರಿ ಮಸ್ತ್ ಐತಂತ ನಮ್ಮ ಫ್ರೆಂಡ್ ಓದಿ ನನಗೆ ಕೊಟ್ಟಾನ. ನಾನು ಓದ್ಬೇಕಂತೇಳಿ ತೊಗೊಂಬಂದಾನಿ. ಸ್ಟೋರಿ ಹೆಂಗೈತೆ ಅಂತೇಳಿ ನಿಮ್ಗೆ ಓದಿದಾದ್ಮ್ಯಾಗ ಹೇಳ್ತಾನೆ ಬೇಕಂದ್ರೆ. ಈಗ ಇನ್ನೂ ಓದಿಲ್ಲ, ಪೂರಾ ಓದಿ ಒಂದು ಸಾರಾಂಶ ಒಂದು ವಿಡಿಯೋದಾಗ ಹಾಕ್ತಾನೆ. ಕಾರ್ವಲು ಇಂಟ್ರೆಸ್ಟಿಂಗ್ ಇದ್ದಂಗೆ ಐತ್ರಿ. ಒಂದು ಎರಡು ಮೂರು ಪೇಜ್ ಓದೇನಿ ಈಗ, ಬೆಂಕಿ ಐತಿ. ಇವತ್ತು ಸಂಡೇ ಏನು ಮಾಡಿಲ್ರಿ. ಇವತ್ತು ಪಿಕ್ಚರ್ ಹೋಗ್ಬೇಕು ಅನ್ಕೊಂಡಿದ್ವಿ, ಆದ್ರೆ ಪಿಕ್ಚರ್ ಹೋಗಕ್ಕೆ ಆಗಲಿಲ್ಲ. ಯಾಕಂತಂದ್ರೆ ನಮ್ಮ ಫ್ರೆಂಡ್ಸ್ ಯಾರು ಸಜ್ಜಾಗಲಿಲ್ಲ. ನಾಳೆ ನಾಡ್ದ ನೋಡ್ಬೇಕು. ಎರಡು ದಿವ್ಸದಾಗ ಹೋಗ್ಬೇಕಾದ್ರೆ ಹೋಗೋದಾದ್ರೆ ಹೋಗ್ಬೇಕು, ಇಲ್ಲಾಂದ್ರೆ ಮತ್ತೆ ಇನ್ನೊಂದು ದಿವ್ಸ ಯಾವಾಗಾರ ಹೋಗ್ಬೇಕು. ಈಗ ಟೈಮಲ್ಲಿ ಎಂಟೂವರೆ, ಇನ್ನೂ ಒಂದರ ತಾಸು ಊಟದ ಟೈಮ್ ಆಕತಿ. ಅಷ್ಟೋ ಮಟ್ಟ ಪುಸ್ತಕರ ಓದೋನಿದ್ನ. ಹಂಗೆ ಒಂದು ಎರಡು ಲೈನ್ ಓದ್ತು ನೋಡ್ರಿ ಪುಸ್ತಕದ್ದು. ನಾನು ಮೂಡಿಗೆರೆ ಜೇನು ಸೊಸೈಟಿಯ ಬಾಗಿಲುಗಳನ್ನು ತಳ್ಳಿ ಒಳಗೆ ಪ್ರವೇಶಿಸಿದಾಗ ಮಲೆನಾಡಿನಲ್ಲಿ ಮಳೆಗಾಲ ಆರಂಭವಾಗಿ ಆಗಲೇ ಅನೇಕ ತಿಂಗಳುಗಳು ಕಳೆದಿದ್ದವು. ಊರೆಲ್ಲ ಕೆಸರು ಕೊಚ್ಚೆ ಆವರಿಸಿತ್ತು. ಬೆರಳು ಸಂದಿಗಳಲ್ಲೆಲ್ಲ ಕೆಸರು, ಹುಣ್ಣು, ಮೂಗಿನಲ್ಲಿ ಇಳಿಯುವ ನೆಗಡಿ, ಒದ್ದೆಯಾದ ಪ್ಯಾಂಟು ಇವುಗಳೊಡನೆ ನಾನು ಒಳನುಗ್ಗಿದೆ. ಹೊರಗಿನ ಬೋರ್ಡಿನಲ್ಲಿ ಬರೆದಿದ್ದ ಜೇನು ಜೇನು ಪೋಷಕರ ಸಹಕಾರಿ ಸಂಘ ಎಂಬ ಬರಹದಲ್ಲಿ ಶ ಇರಬೇಕೋ ಶ ಇರಬೇಕೋ ಎಂದು ಯೋಚಿಸುತ್ತಾ ತಲೆ ಎತ್ತಿದಾಗ ವರಾಂಡದ ಒಳಗಡೆ ಒಳಗೆ ಒಂದು ದೊಡ್ಡ ಕೋಣೆಯೂ ಪಕ್ಕದಲ್ಲಿ ಒಂದು ಸಣ್ಣ ಕೋಣೆಯೂ ಕಂಡಿತು. ದೊಡ್ಡ ಹಾಲಿನಲ್ಲಿ ಒಂದು ತಕ್ಕಡಿ ನೇತು ಬಿದ್ದಿತ್ತು. ಒಳಗೆ ಕಾಣುತ್ತಿ ಕಾಣುತ್ತಿದ್ದ ಸಣ್ಣ ಕೋಣೆಯ ಆಫೀಸಿರಬೇಕೆಂದು ಯೋಚಿಸಿ ದೊಡ್ಡ ಹಾಲಿನಲ್ಲಿ ಯಾರೂ ಕಾಣದಿರುವುದನ್ನು ಕಾಣುವುದರಿಂದ ಕಾಣು ಕಾಣದುದರಿಂದ ಕಾಣದುದರಿಂದ ಆಫೀಸಿನತ್ತ ಸಾಗಿದೆ. ಸ್ಟೋರಿ ಇಂಟ್ರೆಸ್ಟಿಂಗ್ ಐತ್ರಿ. ಅಂದಂಗೆ ನಿಮಗೆಲ್ಲ ಓದಿದ್ಮ್ಯಾಗ ಒಂದು ಸಲ ಒಂದು ಸಾರಾಂಶ ಹೇಳ್ತಾನೆ ಒಂದು ವಿಡಿಯೋದಾಗ. ರಾತ್ರಿ ಓದಾಕ ಭಾಳ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟ್ ಬರ್ತೈತ್ರಿ ಪುಸ್ತಕ ಓದಬೇಕಾರೆ. ಊಟ ಗೀಟ ಮಾಡಿ ರಾತ್ರಿ ಮಕ್ಕೊಳೋ ಟೈಮ್ನಾಗ ಯಾರು ಇಲ್ಲ, ಯಾರ್ದು ಸಪ್ಪ ಇಲ್ದಾಗ ಓದಾಕ ಭಾಳ ಇಂಟ್ರೆಸ್ಟ್ ಬರ್ತೈತಿ. ಇದು ಕ್ಯೂಬ್ ನಿಮಗೆ ಗೊತ್ತನ್ರಿ? ಇದು ಅಂದ್ರೆ ಇದನ್ನ ಕುಡ್ಸಾಕ ಒಂದು ಮೆಥಡ್ ಐತಿ. ಆ ಮೆಥಡ್ ನನಗೆ ಗೊತ್ತಿಲ್ಲ. ನಮ್ಮ ತಮ್ಮಾರು ಅದಾರ ಒಂದಿಬ್ರು, ಅವ್ರಂಕೂ ಪಟ್ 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 ಕುಡಿಸ್ತಾರೆ. ಇದು ಮೊನ್ನೆ ಲಕ್ಷ್ಮೀನಾರಾಯಣ ಜಾತ್ರೆಯಾಗ ಕೀಬೆಂಚ್ ಇದಪ್ಪ. ಆದ್ರೆ ಇದನ್ನು ನಾನು ಇದು ಮಾಡಕ್ಕೆ ಬರ್ತದ, ಆಟ ಆಡಕ್ಕೆ ಬರ್ತದ ಅಂತ ಹೇಳಿ ತೊಗೊಂಬಂದನಿ, ಜೋಡ್ಸಕ್ಕೆ ಬರ್ತದ ಅಂತೇಳಿ. ಇದು ಭಾಳ ಸಣ್ಣದೈತಿ ಕೀ ಬೆಂಚ್ ಇದು. ಇಲ್ಲಿ ಕೀ ಬೆಂಚಿಗೆ ಹಾಕಾಕ ಇಲ್ಲಿ ಕೊಟ್ರು ನೋಡ್ರಿ. ಇಲ್ಲಿ ಇದು ಹಿಂಗೆ ಹಾಕೋದಿತ್ತು, ನಾನು ತೆಗದಾನ ಅದನ್ನ. ತೆಗೆದ ಕಿಸ್ತ ಇಟ್ಕೊಂಡು ಖಾಲಿ ಕುಂತಾಗ ಇದ್ರ ಆಟ ಆಡ್ಬೋದು. ಹತ್ತು ರೂಪಾಯಿ ಉಂಡಿ ಲಕ್ಷ್ಮೀನಾರಾಯಣ ಜಾತ್ರೆ. ಈಗ ನಮ್ಮ ಯಾರೋ ನಮ್ಮ ಅಕ್ಕಾರ ನಮ್ಮ ತಮ್ಮ ಒಂದು ಯೆಲ್ಲೋ ಕಲರ್ ಕೂಡ್ಸಿದ್ರೆ ಮತ್ತು ಅದ್ರ ಹೊಳ್ಳಿ ಸೊಟ್ಟ ಪಟ್ಟ ಆಗ್ಬಿಟ್ಟತಿ. ಇಂಟ್ರೆಸ್ಟ್ ಬರ್ತೈತಿ ರೀ ಇಂಥ ಗೇಮ್ ಆಡಕ್ಕೆ. ಆದ್ರೆ ಇದನ್ನ ಕಲಿಬೇಕು. ಇದು ಒಂಥರ ಚೆಸ್ ಇದ್ದಂಗೆ ರೀ. ಅದ್ರೊಳಗೆ ಚೆಸ್ ಒಳಗೆ ಇಬ್ರು ಇರ್ತಾರೆ, ಆದ್ರೆ ಇದ್ರೊಳಗೆ ಒಬ್ರ ಒಬ್ರ ಆಡೋದು. ಯಾರು ಫಸ್ಟ್ ಇದು ಮಾಡ್ತಾರಲ್ಲ ಅವ್ರು ಗೆದ್ದಂಗೆ. ಇದ್ರದ್ದು ಒಂದು ಟೂರ್ನಮೆಂಟ್, ಇದ್ರದ್ದು ಒಂದು ಗೇಮ್ ಇರ್ಬೋದು ಅಂತ ಅನ್ನಿಸ್ತದೆ ನನಗೆ. ನೀವು ಇತ್ತು ಐತೆ ಅಂತೇಳಿ ಗೊತ್ತಿದ್ರೆ ನಿಮ್ಗೆ ಕಮೆಂಟ್ ಮಾಡಿರಿ. ಇವತ್ತಿನ ವ್ಲಾಗ್ ಒಮ್ಮಕ್ಲೆ ವ್ಲಾಗ್ ಮಾಡ್ಬೇಕಂತೇಳಿ ಮಾಡಾಕತ್ನೇನ್ರಿ ರಾತ್ರಿ. ಕನ್ಸಿಸ್ಟೆನ್ಸಿ ಅನ್ನೋದು ಮೇನ್ ಬಹಳ ಮುಖ್ಯ ಆಕತಿ. ಹಿಂಗಾಗಿ ಅವತ್ತು ವ್ಲಾಗ್ ಅಪ್ಲೋಡ್ ಮಾಡ್ಬೇಕಂತೇಳಿ ವ್ಲಾಗ್ ಮಾಡಿದೆ ರಾತ್ರಿ. ನಮ್ಮ ತಮ್ಮ ಈ ಕ್ಯೂಬ್ಸ್ ಕ್ಯೂಬ್ ಕೂಡ್ಸಾಕ ಒಂದು ಇನ್ಸ್ಟಾಗ್ರಾಮ್ನಾಗ ಒಂದು ವಿಡಿಯೋ ನೋಡ್ಯಾನಂತ, ಅದನ್ನು ಸೇವ್ ಮಾಡ್ಯಾನಂತ. ಮೊನ್ನೆ ಸೇವ್ ಮಾಡಿ ನೋಡೋನ್ ತಡಿ.
ಹ್ಮ್.
ಈಗ ನೋಡೋಣ್ರಿ ಅದನ್ನ. ನೋ ಈಗ ಯಾಕೆ ಈಗ ನೋಡೇ ಬಿಡೋಣ ಬರ್ರಿ ಅದನ್ನ ಹೆಂಗೆ ಕ್ಯೂಬ್ ಕೂಡಿಸ್ತಾರಂತ ಹೇಳಿ. ಇದನ್ನ ತೋರ್ಸಾಕತ್ರ ವಿಡಿಯೋ ಭಾಳ ಲಾಂಗ್ ಆಕತಿ. ಈಗ ಅದ್ರ ಪ್ರಕಾರ ನಾ ಮಾಡ್ತಾನೆ, ಅದು ಕರೆಕ್ಟ್ ಆಕತ್ತಿಲ್ಲ ನೋಡೋಣ ಬರ್ರಿ.
ಫಸ್ಟ್ ಇದನ್ನ ಐದು ಸತಿ ಮಾಡ್ಬೇಕಂತ. ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಬಂದ್ ಮಾಡು.
ಒಂದು ಅರ್ಧ ತಾಸು ಗುದ್ದಾಡಿದ್ವಿ ರೀ. ಗುದ್ದಾಡಿದ್ರು ಅದೇನು ನಮ್ಗೆ ಆಗಲಿಲ್ಲ. ಒಂದೊಂದು ವಿಡಿಯೋ ಒಂದೊಂದು ಥರದ ತಿರುಗಿಸ್ಯಾರ ಅವ್ರು. ಹಿಂಗಾಗಿ ತಲೆ ಕೆಡ್ತ. ಒಂದು ಅರ್ಧ ತಾಸು ಅಂಕೂ ಹೆಚ್ಚು ಕಮ್ಮಿ ಅರ್ಧ ತಾಸು ಆಗೈತಿ. ನೋಡೋಣ್ರಿ ಇದನ್ನು ಕಲಿತ ಮ್ಯಾಗ ಬೇಕಂದ್ರೆ ನಮ್ಮ ತಮ್ಮ ಕರ್ನ ಮಾಡ್ತಾರ, ಅವ್ರು ಕೇಳಿ ಅವ್ರು ಕೇಳ್ಯಾರ ಮಾಡ್ತಾನೆ ಇದನ್ನ. ಈಗ ಸಾಕು ಬರ್ರಿ, ಟೈಮ್ ಆಗೈತಿ, ಊಟ ಮಾಡೋನು. ಊಟ ಮಾಡಿ ಊಟ ಮಾಡೋಣ ಬರ್ರಿ ಫಸ್ಟ್. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿರ್ತಾನೆ ರೀ. ಮತ್ತೆ ನಾಳಿನ ಬ್ಲಾಗ್ನ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ, ಗುಡ್ ನೈಟ್.